ಅಹೋರಾತ್ರಿ ಧರಣಿ ಬಳಿಕ ದೋಸ್ತಿಗಳು ವೇಕಪ್. ರಾತ್ರಿ ಭಜನೆ ಶ್ಲೋಕಗಳ ಮೂಲಕ ಪ್ರೊಟೆಸ್ಟ್. ಮೂಡ ಚರ್ಚೆಗೆ ಅವಕಾಶ ನೀಡುವಂತೆ ಹೋರಾಟ. ಉಭಯ ಸದನದಲ್ಲೇ ದೋಸ್ತಿಗಳ ತಾಳ ಮೇಳ. ಅಶೋಕ್ ವಾದ್ಯ, ಸಿಟಿ ರವಿ ತಾಳಕ್ಕೆ ಚೌಹಾಣ್ ಡ್ಯಾನ್ಸ್. ಗೋವಿಂದ ಗೋವಿಂದ ಎಂದು ಲೇವಡಿ. ಇಂದು ನಾಳೆ ಕಾಂಗ್ರೆಸ್ ಶಾಸಕರಿಗೆ ವೆಪ್. ಹತ್ತು ಮಸೂದೆ ಅಂಗೀಕೆ ಅಂಗೀಕರಿಸಬೇಕಾಗಿರುವ ಕಾಂಗ್ರೆಸ್ ಎಲ್ಲ ಶಾಸಕರು ಕಡ್ಡಾಯ ಹಾಜರಿರಬೇಕು ಎಂದು ಸೂಚನೆ. ಆನೇಕಲ್ನಲ್ಲಿ ಮತ್ತೆ ಲಾಂಗು ಮಚ್ಚು ಸದ್ದು. ಪುರಸಭಾ ಸದಸ್ಯ ರವಿಯನ್ನ ಕೊಚ್ಚಿ ಕೊಂದ ಹಂತಕರು. ಆರೋಪಿಗಳಿಗಾಗಿ ಎರಡು ತಂಡಗಳಿಂದ ಶೋಧ. ಉತ್ತರ ಕರ್ನಾಟಕದಲ್ಲಿ ಮಳೆಯ ಅಬ್ಬರ. ಬೆಳಗಾವಿ, ಧಾರವಾಡದಲ್ಲಿ ಶಾಲಾ ಕಾಲೇಜುಗಳಿಗೆ ರಜೆ. ಬಾಗಲಕೋಟೆ ಭಾಗದಲ್ಲಿ ಹೆಚ್ಚಿತು ಪ್ರವಾಹದ ಭೀತಿ.